ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಸಾಧಕರ ಕುರಿತು ಹೇಳೋದಾದರೆ, ಇವರು ಕಳೆದ ಹದಿನೆಂಟು ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಕ್ರೀಡೆಯ ಮೇಲಿನ ಆಸಕ್ತಿಯಿಂದ ಕರ್ತವ್ಯದ ಜೊತೆಗೆ ಅಥ್ಲೆಟಿಕ್ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳುತ್ತಾ ವಿವಿಧ ರೀತಿಯ ಕ್ರೀಡಾಕೂಟಗಳನ್ನು ಎದುರಿಸುತ್ತಾ ಹಲವಾರು ವಿದೇಶಗಳಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪದಕಗಳು ಹಾಗೂ ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಇವರ ಈ ಕ್ರೀಡಾ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ಲಭಿಸಿದ್ದು, ಅದರಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ, ದಕ್ಷಿಣ ಕೇಸರಿ ಪ್ರಶಸ್ತಿ, ಸೇವಾಭೂಷಣ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಹೀಗೆ ಪೊಲೀಸ್ ಕರ್ತವ್ಯದ ಜೊತೆಗೆ ಕ್ರೀಡೆಯಲ್ಲಿನ ಸಾಧನೆಗೆ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಚೆನ್ನೈನ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಗಳಿಸಿರುವ ನಮ್ಮ Saragur ತಾಲೂಕಿನ ಮುಳ್ಳೂರು ಗ್ರಾಮದ ಶ್ರೀಯುತ ಎಂ ಡಿ ನಾಗೇಂದ್ರರವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಕ್ರೀಡಾ ಯಶಸ್ಸಿನ ಕುರಿತು ಮತ್ತಷ್ಟು ಅನುಭವವನ್ನು ತಿಳಿದು ಬರೋಣ. ಸರ್, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು
ಸರ್. ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದ ಭಾಗವಹಿಸ್ತಿರುವಂಥದ್ದು. ತಮ್ಮ ಒಂದು ಪೊಲೀಸ್ ಕರ್ತವ್ಯದ ಜೊತೆಗೆ ಕಳೆದ ಹದಿನೆಂಟು ವರ್ಷಗಳಿಂದ ತಾವು ಈ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ತಾ ಸತತವಾಗಿ ಹಲವಾರು ಬಾರಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸೋದ್ರ ಜೊತೆಗೆ ತಮ್ಮದೇ ಆದ ಒಂದು ಕ್ರೀಡೆ ಯಶಸ್ಸಿನ ಮೈಲಿಗಲ್ಲನ್ನು ಸ್ಥಾಪಿಸಿರುವಂಥದ್ದು, ಅದರ ಅನುಭವವನ್ನು ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳಿಕ್ಕೆ ಬಂದಿರುವಂಥದ್ದು ಬಹಳ ಖುಷಿಯ ವಿಚಾರ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತಾ, ಸರ್, ಮೊದಲಿಗೆ ತಮ್ಮ ಈ ಪೊಲೀಸ್ ಕರ್ತವ್ಯದ ಅನುಭವ ಆಗಿರ್ಬೋದು, ಜೊತೆಗೆ ಈ ಕ್ರೀಡೆ ಯಶಸ್ಸಿನ ಅನುಭವ ಆಗಿರ್ಬೋದು, ಇದರ ಖುಷಿಯನ್ನು ನಮ್ಮ ಜೊತೆ ಹಂಚಿಕೊಳ್ಳಿ ಸರ್.
ಖಂಡಿತ ನನ್ನನ್ನು ನಾನು ಎಷ್ಟು ಇಷ್ಟಪಡ್ತಾ ಇದ್ದೀನಿ, ಅದಕ್ಕಿಂತ ನನ್ನ ಕುಟುಂಬವನ್ನು ಎಷ್ಟು ನಾನು ಇಷ್ಟಪಡ್ತಾ ಇದ್ದೀನಿ, ಅದರ ಜೊತೆ ಜೊತೆಯಲ್ಲೇ ಕ್ರೀಡೆಯನ್ನು ಕೂಡ ಒಂದು ವಿಶೇಷವಾಗಿ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಕ್ರೀಡೆ ಮೇಲೆ ಇರ್ತಕ್ಕಂಥ ನನಗೊಂದು ಆಸಕ್ತಿ, ಅದು ಪ್ರಾರಂಭದಿಂದ ಚಿಕ್ಕ ವಯಸ್ಸಿನಿಂದ ಇತ್ತು. ಪ್ರೈಮರಿ ಸ್ಕೂಲಿಂದ, ಹೈಸ್ಕೂಲಿಂದ, ತದನಂತರ ಡಿಗ್ರಿ ಓದಂಥ ಸಂದರ್ಭದಲ್ಲಿ, ಆನಂತರ ಪೊಲೀಸ್ ಇಲಾಖೆಗೆ ಸೇರ್ಪಡೆ ಅಂತ ಸಂದರ್ಭದಲ್ಲಿ ನನ್ಗೆ ಇದ್ದಂಥ ಈ ಕ್ರೀಡಾಸಕ್ತಿ ಮುಂದುವರಿತು. ಆ ಒಂದು ಆಸಕ್ತಿ ಮೇಲಿನ ಈ ಈ ಕಾರಣ ಇವತ್ತು ಈ ಸ್ಥಾನದಲ್ಲಿದ್ದೇನೆ ಅಂತ ಹೇಳೋಕ್ಕೆ ಬಯಸ್ತೇನೆ.
ಸರ್, ತಮ್ಮ ಬಾಲ್ಯದಲ್ಲಿ ಈ ಕ್ರೀಡೆ ಎಷ್ಟೆಲ್ಲ ತಮ್ಮ ಮೇಲೆ ಪ್ರಭಾವ ಬೀರ್ತಾ ಇತ್ತು? ಕ್ರೀಡೆನ ತೊಡಸ್ಕೊಳ್ಳಿಕ್ಕೆ ಏನಾದರೂ ಪ್ರೇರಣೆ ಆಗ್ತಾ ಇತ್ತ ತಮಗೆ?
ಬಾಲ್ಯದಲ್ಲಿ ಆ ರೀತಿಯಾದ ಒಂದು ನಮ್ಮ ಪ್ರಭಾವ ಏನಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಕ್ರಿಕೆಟ್ ಆಡೋದು, ವಾಲಿಬಾಲ್ ಆಡೋದು, ವಾಲಿಬಾಲ್ ಅನ್ನೋದು ನನಗೆ ನೆಚ್ಚಿನ ಒಂದು ಕ್ರೀಡೆ ಆಗಿತ್ತು. ಹಾಗೆ ಕ್ರೀಡೆ ಅಲ್ಲಿಂದ ವಾಲಿಬಾಲ್ ಮತ್ತು ಕ್ರಿಕೆಟ್ ಅವೆರಡೂ ಮಾತ್ರ ಬಾಲ್ಯದಲ್ಲೇ ನಾವು ಹೆಚ್ಚಿನ ಆಸಕ್ತಿ ಹೊಂದಿದ್ದು. ತದನಂತರ ಪೊಲೀಸ್ ಇಲಾಖೆಗೆ ಸೇರ್ಪಡೆ ಆದ ನಂತರ ಸರ್ಕಾರಿ ನೌಕರಿ ಪಡ್ಕೊಂಡು ನಾವು ಏನಾದರೂ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಅನ್ನೋ ಒಂದು ಒಂದು ಕಾನ್ಸೆಪ್ಟನ್ನ ಆಧಾರವಾಗಿ ಇಟ್ಕೊಂಡು ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ತಾ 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 ಈ ಅಥ್ಲೆಟಿಕ್ಸ್ ಇವೆಂಟಿಗೆ ಬಂದೆ. ಅಲ್ಲಿಂದ ಸ್ಟಾರ್ಟ್ ಅಂತ ಜರ್ನಿ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಇನ್ನು ಮುಂದೆ ಕೂಡ ನಾನು ನಿರಂತರವಾಗಿ ಕ್ರೀಡೆಯಲ್ಲಿ ನಾನು ತೊಡಗಿಸ್ಕೊತೀನಿ.
ಸರ್, ಈಗ ತಾವು ಹೇಳಿದ್ರಿ ವಾಲಿಬಾಲ್ ಕ್ರೀಡೆ ಅನ್ನೋದು ತಮ್ಮ ನೆಚ್ಚಿನ ಕ್ರೀಡೆ ಆಗಿತ್ತು ಸರ್ ಅಂತ. ಆ ಶಾಲಾ ದಿನಗಳಲ್ಲಾಗಿರ್ಬೋದು, ಕಾಲೇಜು ದಿನಗಳಲ್ಲಿ ಈ ವಾಲಿಬಾಲ್ ಕ್ರೀಡೆನ ಯಾವ ರೀತಿ ಎಲ್ಲ ತಾವು ಅಭ್ಯಾಸ ಮಾಡ್ತಾ ಇದ್ರಿ? ಪ್ರಮುಖವಾಗಿ ಯಾವ್ಯಾವ ಕ್ರೀಡಾಕೂಟಗಳಲ್ಲಿ ತಮ್ಮ ಈ ಪ್ರದರ್ಶನವನ್ನು ನೀಡಿದ್ರಿ?
ನಾನು ಅತಿ ಹೆಚ್ಚಿನದಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದು ಮೈಸೂರು ಮಹಾರಾಜಾಸ್ ಕಾಲೇಜಲ್ಲಿ ಡಿಗ್ರಿ ಓದಂಥ ಸಂದರ್ಭದಲ್ಲಿ. ನಮ್ಮ ಮಹಾರಾಜಾಸ್ ಟೀಮ್ನಲ್ಲಿ ತುಂಬ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಪ್ಲೇಯರ್ಗಳಿದ್ದರು. ಅವರು ಹಲವು ಫಂಕ್ಷನ್ಗಳಲ್ಲಿ ಮತ್ತು ಪ್ರಾಕ್ಟೀಸ್ ಮಾಡೋಂಥ ಸಂದರ್ಭಗಳಲ್ಲಿ ಕರ್ನಾಟಕ ಮತ್ತು ಇಂಡಿಯನ್ ಜೆರ್ಸಿ ಹಾಕ್ಕೊಂಡಾಗ ನನಗೆ ಅನಿಸ್ತಾಯಿತ್ತು, ಅಪ್ಪ ಇಂತೂ ಕರ್ನಾಟಕ ಜೆರ್ಸಿ ಹಾಕೊಂಡಿದ್ದಾರೆ ಮತ್ತು ಇಂಡಿಯಾ ಜೆರ್ಸಿ ಹಾಕೊಂಡಿದ್ದಾರೆ, ನಾವು ಯಾವಾಗ ಅದು ಈ ರೀತಿಯ ಜೆರ್ಸಿಗಳು ಹಾಕೊಳ್ಳೋದು ಮತ್ತು ಈ ರಾಜ್ಯ ಮತ್ತು ಈ ದೇಶವನ್ನು ಯಾವಾಗ ರೆಪ್ರೆಸೆಂಟ್ ಮಾಡೋದು ಅನ್ನೋದು ನಮ್ಮನ್ನ ಮನಸ್ಸಿನಲ್ಲಿ ಕಾಡ್ತಾಯಿತ್ತು. ಆ ಒಂದು ಅವ್ರ ಮೇಲಿರೋ ಒಡನಾಟ ಇವತ್ತು ನಾನು ಕೂಡ ಇಂಟರ್ನ್ಯಾಷನಲ್ ಕೂಡ ಒಂದು ಭಾರತ ಜೆರ್ಸಿನ ಹಾಕೊಂಡು ಹಲವು ಬಾರಿ ಪದಕಗಳನ್ನ ಪಡಲಿಕ್ಕೆ ಒಂದು ಸ್ಫೂರ್ತಿಯಾಗಿದೆ.
ಈ ವಾಲಿಬಾಲ್ ಕ್ರೀಡೆಯನ್ನು ಹೇಗೆಲ್ಲ ತರಬೇತಿಯನ್ನು ಪಡ್ಕೊಂಡಿದ್ರಿ ಸರ್? ಯಾವ ರೀತಿ ಅಭ್ಯಾಸ ಮಾಡ್ತಾ ಇದ್ರಿ ಆ ಸಮಯದಲ್ಲೆಲ್ಲ?
ಆವಾಗ ಮೈಸೂರು ಯೂನಿವರ್ಸಿಟಿಲಿ ನಾನು ಓದ್ತಾ ಇರ್ಬೇಕಾದ ಸಂದರ್ಭದಲ್ಲಿ ಇಡೀ ಮೈಸೂರು ಯೂನಿವರ್ಸಿಟಿ ಮಹಾರಾಜ ಕಾಲೇಜು ಅಂದ್ರೆ ಭಾಳಷ್ಟು ಇಡೀ ರಾಜ್ಯದಲ್ಲಿ ಅಷ್ಟೊಂದು ಪ್ರಸಿದ್ಧಿಯಾಗಿತ್ತು. ಅಲ್ಲಿ ತಮ್ಮದೇ ಆದಂಥ ಪ್ರತಿಭಾವಂತರು ಕೂಡ ಇದ್ದರು. ಅಲ್ಲಿ ಪ್ರತಿಭಾವಂತರು ಇದ್ದಂಥ ಸಂದರ್ಭದಲ್ಲಿ ಅವರ ಜೊತೆಗೆ ನಿರಂತರವಾದ ಒಡನಾಟ ಇದ್ದರಿಂದ ಹಲವು ದಸರಾ ಕ್ರೀಡಾಕೂಟ ಆಗ್ಬೋದು, ಮತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳಾಗ್ಬೋದು, ಮತ್ತು ರಾಜ್ಯ ಮಟ್ಟದ ಅನೇಕ ಕ್ರೀಡಾಕೂಟಗಳಲ್ಲಿ ನಮ್ಮ ಸ್ನೇಹಿತರ ಜೊತೆಗೆ ವಾಲಿಬಾಲ್ನಲ್ಲಿ ಭಾಗವಹಿಸ್ತಾ ಇದ್ದೆ. ಅದ ನಂತರ ಅಥ್ಲೆಟಿಕ್ಸ್ ನಾನು ಅಂಗಳಕ್ಕೆ ಬಂದಿದ್ದು.
ಸರ್, ಹಾಗಿದ್ರೆ ತಾವು ಈ ಪೊಲೀಸ್ ಇಲಾಖೆಗೆ ಕರ್ತವ್ಯಕ್ಕೆ ಯಾವ ವರ್ಷದಲ್ಲಿ ಹಾಜರಾಗ್ತೀರಾ? ಆ ಸಮಯದಲ್ಲಿ ಕ್ರೀಡೆನಲ್ಲಿ ತೊಡಗಿಸ್ಕೊಳ್ತಾ ಇದ್ರಿ ಇಲ್ಲ ಬರೀ ಕರ್ತವ್ಯವನ್ನು ಮಾತ್ರ ಮಾಡ್ತಾ ಇದ್ರ?
ಸರ್, ನಾವು ಎರಡು ಸಾವಿರದ ಏಳರಲ್ಲಿ ಪೊಲೀಸ್ ಇಲಾಖೆ ಫಸ್ಟು ಸೇರ್ಪಡೆಯಾದ್ದು. ಪೊಲೀಸ್ ಇಲಾಖೆಗೆ ಸೇರ್ಪಡೆ ಅಂತ ಸಂದರ್ಭದಲ್ಲಿ ಬೆಂಗಳೂರು ನಗರದಲ್ಲಿ ಫಸ್ಟು ಐದು ವರ್ಷಗಳ ಕಾಲ ನಿರಂತರವಾಗಿ ಡ್ಯೂಟಿ ಮಾಡಿದೆ. ಅಲ್ಲಿ ತುಂಬ ಒತ್ತಡ ಇತ್ತು. ಆ ಒತ್ತಡವನ್ನು ನಿವಾರಣೆ ಮಾಡಿಕೊಂಡು ಸಿಕ್ಕಂಥ ಅವಕಾಶಗಳನ್ನು ನಾನು ಅತಿ ಹೆಚ್ಚಿನದಾಗಿ ನಮ್ಮ ಕುಟುಂಬದ ಜೊತೆಗೆ ಕಳೆದಕ್ಕಿಂತ ನಾನು ಅತಿ ಹೆಚ್ಚಿನ ಸಮಯ ಕಳೆದಿದ್ದು ನನ್ನ ಕ್ರೀಡೆ. ಹಾಗೆ ನಾನು ಕ್ರೀಡೆಯಲ್ಲಿ ಅತಿ ಹೆಚ್ಚಿನದಾಗಿ ತೊಡಗಿಸ್ಕೊಂಡಿದ್ದೀನಿ.
ಹ್ಮ್.
ಸರ್, ತದನಂತರ ತಾವು ಬಾಲ್ಯದಲ್ಲಾಗಿರ್ಬೋದು, ಕಾಲೇಜು ದಿನಗಳಲ್ಲಿ ವಾಲಿಬಾಲನ್ನು ಹೆಚ್ಚಾಗಿ ಆಡ್ತಾ ಇದ್ರಿ. ತದನಂತರ ನೀವು ಪೊಲೀಸ್ ಇಲಾಖೆಗೆ ಕರ್ತವ್ಯಕ್ಕೆ ಸೇರ್ಕೊಂಡಂಥ ಸಂದರ್ಭದಲ್ಲಿ ತಮ್ಮ ಗಮನ ಹೆಚ್ಚಿನದಾಗಿ ಈ ಅಥ್ಲೆಟಿಕ್ ಕ್ರೀಡೆಗಳ ಮೇಲೆ ಹೋಗುತ್ತೆ. ಆ ಸಂದರ್ಭದಲ್ಲಿ ಈ ಅಥ್ಲೆಟಿಕ್ ಕ್ರೀಡೆಗಳಲ್ಲಿ ಯಾವ ರೀತಿ ಎಲ್ಲ ತಾವು ತೊಡಗಿಸ್ಕೊಂಡ್ರಿ? ಆ ಸಮಯದ ಅಭ್ಯಾಸ ಆಗಿರ್ಬೋದು ಎಲ್ಲ ಹೇಗೆ ನಡೀತಾ ಇತ್ತು ಸರ್?
ಒಂದು ಮಾತಿದೆ, ಏನು ಅಂದರೆ ಇಡೀ ರಾಜ್ಯದಲ್ಲಿ ಅತ್ಯಂತ ಒತ್ತಡದಲ್ಲಿ ಇರ್ತಕ್ಕಂಥ ಇಲಾಖೆ ಅಂದರೆ ಪೊಲೀಸ್ ಇಲಾಖೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲೂ ಒತ್ತಡ ಇರ್ತಕ್ಕಂಥ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ಕೊಂಡು ಸಿಗುವಂಥ ಅವಕಾಶಗಳನ್ನು, ಸಿಗುವಂಥ ಸಮಯವನ್ನು ಅತಿ ಹೆಚ್ಚು ಬಗ್ಗೆ ನಾನು ಕುಟುಂಬದಕ್ಕಿಂತ ಹೆಚ್ಚಾಗಿ ನಾನು ಕ್ರೀಡೆಯಲ್ಲಿ ತೊಡಗಿಸ್ಕೊಂಡೆ. ಆ ತೊಡಗಿಸ್ಕೊಂಡಿದ್ದ ಪರಿಣಾಮವೇ ಇವತ್ತು ನನ್ನ ಈ ಸ್ಥಾನದಲ್ಲಿ ತಂದು ನಿಲ್ಲಿಸಿದೆ.
ಸರ್, ತಾವು ಇಲಾಖೆಗೆ ಕರ್ತವ್ಯಕ್ಕೆ ಸೇರ್ಕೊಂಡಂಥ ಸಂದರ್ಭದಲ್ಲಿ ಆರಂಭದ ದಿನಗಳಲ್ಲಿ ಯಾವ್ಯಾವ ರೀತಿಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾ ಬರ್ತಾ ಇದ್ರಿ? ಅಲ್ಲೆಲ್ಲೆಲ್ಲ ಯಾವ ರೀತಿಯಾದಂಥ ಸ್ಥಾನ ಸಿಗ್ತಾ ಇತ್ತು, ಬಹುಮಾನಗಳು ಸಿಗ್ತಾ ಇತ್ತು?
ನಾನು ಇಲಾಖೆಯಲ್ಲಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಿದ್ದು ಅತಿ ಹೆಚ್ಚಿನವಾಗಿ ನಾನು ವಾಲಿಬಾಲ್ ಮತ್ತು ರಾಜ್ಯ ಮಟ್ಟದ ಕ್ರೀಡಾಕೂಟ, ಪೊಲೀಸ್ ಇಲಾಖೆ ಕ್ರೀಡಾಕೂಟದಲ್ಲಿ ಪ್ರತಿ ವರ್ಷ ಭಾಗವಹಿಸ್ತಾ ಇದ್ದೆ. ತದನಂತರ ನಾನು ಅಥ್ಲೆಟಿಕ್ಸ್ ಅಂಗಳಕ್ಕೆ ಬಂದಿದ್ದ ಒಂದು ರೋಚಕ ಕಥೆ ಆಯಿತು. ಹಾಗೆ ಅಲ್ಲಿಗೆ ಬಂದಿದ್ದು ನಾನು ಬರ್ತೀನಿ, ಇಂಡಿಯನ್ ಜೆರ್ಸಿ ಹಾಕ್ತೀನಿ, ಮತ್ತು ಫಾರಿನ್ಗೆಲ್ಲ ಹೋಗ್ತೀನಿ, ಇಂಟರ್ನ್ಯಾಷನಲ್ಲಿ ಮೆಡಲ್ ಮಾಡ್ತೀನಿ ಒಂದು ಕನಸು ಕೂಡ ಇಟ್ಕೊಂಡಿರಲ್ಲ. ಬದಲಾದ ಒಂದು ಸಿಚುಯೇಷನ್ ಇವತ್ತು ನನ್ನ ಈ ಸ್ಥಾನಕ್ಕೆ ಬಂದು ಕೂರಿಸಿದೆ.
ಅದು ಸರ್, ಅಥ್ಲೆಟಿಕ್ ಕ್ರೀಡೆಗಳಲ್ಲಿ ಯಾವ್ಯಾವ್ದ್ರಲ್ಲಿ ಭಾಗವಹಿಸ್ತಾ ಬರ್ತಾ ಇದ್ದೀರಾ?
ನನ್ನ ಮೇನ್ ಇವೆಂಟು ಫೋರ್ ಹಂಡ್ರೆಡು. ಎರಡು ಸಾವಿರದ ಹದಿನೇಳರಲ್ಲಿ ನಾನು ಸ್ಟಾರ್ಟ್ ಆದ್ದು ಹೊಸಕೋಟೆ ಕ್ರೀಡಾಂಗಣದಲ್ಲಿ ನಡೆದಂಥ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ನನಗೆ ಥರ್ಡ್ ಪ್ಲೇಸ್ ಆಯಿತು. ಅಲ್ಲಿಂದ ಸ್ಟಾರ್ಟ್ ಆದಂಥ ನನ್ನ ಸ್ಪೋರ್ಟ್ಸ್ ಜರ್ನಿ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿವರೆಗೂ ಕೂಡ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಹಾಗೂ ಏಷ್ಯನ್ ಎರಡು ಏಷ್ಯನ್ ಮೀಟ್ಗಳಲ್ಲಿ ಭಾಗವಹಿಸಿದ್ದೇನೆ. ಕಳೆದ ವರ್ಷ ಫಿಲಿಪೈನ್ಸ್ ನಡೆದಂಥ ಏಷ್ಯನ್ ಕ್ರೀಡಾಕೂಟದಲ್ಲಿ ನಾನ್ನೂರು ಮೀಟರ್ ಓಟದಲ್ಲಿ ಬೆಳ್ಳಿಯ ಪದಕವನ್ನು ತೆಗೆದುಕೊಂಡು ಏಷ್ಯನ್ ಕ್ರೀಡಾಕೂಟದಲ್ಲಿ ಪದಕ ಪಡೆದ ತಾಲೂಕಿನ ಮೊದಲು ಕ್ರೀಡಾಪಟು ಎಂಬ ಇತಿಹಾಸವನ್ನು ಕೂಡ ನಿರ್ಮಾಣ ಮಾಡಿದ್ದೇನೆ.
ಸರ್, ಪ್ರಮುಖವಾಗಿ ತಾವು ಈ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಕ್ರೀಡಾಕೂಟಗಳಲ್ಲದೆ ವಿದೇಶಗಳಲ್ಲೆಲ್ಲ ಹೋಗಿ ಯಾವ್ಯಾವ ರೀತಿಯ ವಿಶೇಷ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಿದ್ರಿ, ಅಲ್ಲಿನ ಅನುಭವ ಆಗಿರ್ಬೋದು, ಇದ್ರ ಕುರಿತು ಮಾಹಿತಿನ ಹಂಚ್ಕೊಳ್ಳಿ ಸರ್.
ನಾವು ವಿದೇಶಗಳಿಗೆ ಹೋದಂಥ ಆ ಸಂದರ್ಭದಲ್ಲಿ ನನಗೆ ತುಂಬ ಪರಿಣಾಮ ಬೀರ್ತಕ್ಕಂಥದ್ದು ಅಲ್ಲಿನ ವಾತಾವರಣ ಮತ್ತು ಅಲ್ಲಿ ವಾತಾವರಣ ಹೊಂದ್ಕೊಳ್ಳೋದು ತುಂಬ ಸಮಸ್ಯೆ ಆಗುತ್ತೆ. ನಂತರ ನಾವು ಅಲ್ಲಿ ಸಿಗುವಂತಹ ಊಟಗಳನ್ನು, ಊಟ ತಿಂಡಿ, ನಮ್ಮ ಇಂಡಿಯಾದಲ್ಲಿ ಸಿಗುವಂಥ ಊಟ ತಿಂಡಿ, ಅಲ್ಲೇ ಸಿಗುವಂಥ ಊಟ ತಿಂಡಿಗಳನ್ನು ನಾವು ತುಂಬ ಹೊಂದ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಹಾಗೆ ನಾವು ಇಲ್ಲಿಂದ ತೆಗೆದುಕೊಂಡು ಹೋಗಿರ್ತಕ್ಕಂಥ ಯಾವುದಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ರೆಡಿಮೇಡ್ ಫುಡ್ಗಳಿರ್ಬೋದು, ಅಥವಾ ಸಾಮಾನ್ಯವಾಗಿ ನಮ್ಮ ಸ್ಪೋರ್ಟ್ಸ್ಗೆ ಹೋಗೋಂಥ ಸಂದರ್ಭದಲ್ಲಿ ನಾವು ಈವೆಂಟ್ ಮುಗಿಯೋ ತನಕ ಸಾಮಾನ್ಯವಾಗಿ ನಮ್ಗೆ ಇದುವರೆಗೂ ಇಲ್ಲಿ ಇಲ್ಲಿ ತನಕ ನಾನು ಎಷ್ಟು ಇಂಟರ್ನ್ಯಾಷನಲ್ಗೆ ಹೋಗಿದ್ದೀನಿ ಅಥವಾ ನ್ಯಾಷನಲ್ಗೆ ಹೋಗಿದ್ದೀನಿ, ಅಲ್ಲೆಲ್ಲ ಕ್ರೀಡಾಕೂಟ ನಡೆದಂಥ ಸಂದರ್ಭಗಳಲ್ಲಿ ಊಟ ತಿಂಡಿ ಮತ್ತು ಸಿಗೋದು ತುಂಬ ಕಷ್ಟ ಆಗಿದೆ. ಆ ಒಂದು ಅನುಭವ ಕೂಡ ನಮಗಿದೆ ಸರ್.
ಸರ್, ತಾವು ಈ ರೀತಿ ಕರ್ತವ್ಯದ ಜೊತೆಗೆ ಈ ರೀತಿಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಲಿಕ್ಕೆ ತಮ್ಮ ಅಧಿಕಾರಿಗಳಾಗಿರ್ಬೋದು, ತಮ್ಮ ಸಿಬ್ಬಂದಿ ವರ್ಗದವರು ಯಾವ ರೀತಿ ಎಲ್ಲ ನೆರವಾಗ್ತಾ ಇದ್ರು ಸರ್? ಅವಕಾಶ ಮಾಡಿಕೊಡ್ತಾ ಇದ್ರು ಇದಕ್ಕೆಲ್ಲ?
ಖಂಡಿತ ನನಗೆ ಅತಿ ಹೆಚ್ಚಿನ ಆಗಿ ನನಗೆ ಸಹಕಾರ ನೀಡ್ತಕ್ಕಂಥದ್ದು ನನ್ನ ಪೊಲೀಸ್ ಇಲಾಖೆ. ನಾನು ಮೊದಲನೇ ಬಾರಿಗೆ ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಗೌರವಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂದರೆ ಅವರು ನನಗೆ ಯಾವುದೇ ರೀತಿಯ ಕ್ರೀಡಾಕೂಟ ಆಗ್ಬೋದು, ರಾಜ್ಯ ಮಟ್ಟ ಆಗ್ಬೋದು, ರಾಷ್ಟ್ರೀಯ ಮಟ್ಟ ಆಗ್ಬೋದು ಅಥವಾ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಾಗ್ಬೋದು, ಹೋಗುವಂಥ ಸಂದರ್ಭದಲ್ಲಿ ಅನುಮತಿಯನ್ನು ಕೊಟ್ಟು ಅವರಲ್ಲಿ ಸಾಕಷ್ಟು ಬಾರಿಗೆ ಸಾಧ್ಯವಾದಷ್ಟು ಕೂಡ ಆರ್ಥಿಕ ನೆರವನ್ನು ಕೂಡ ನೀಡ್ತಾ ಇದ್ದಾರೆ. ಬಹುಶಃ ನನ್ನ ಇಲಾಖೆಯ ಸಹಕಾರ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ಕೂಡ ನಾನು ಕ್ರೀಡೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಮುಂದೆ ತೊಡಗಿಸ್ಕೊತೀನಿ.
ಸರ್, ಹಾಗಿದ್ರೆ ಈ ಕರ್ತವ್ಯದೊಂದಿಗೆ ಈ ಕ್ರೀಡೆಯನ್ನು ಹೇಗೆ ನಿರ್ವಹಣೆ ಮಾಡ್ತಾ ಇದ್ರಿ ಸರ್? ಅದು ತರಬೇತಿಯನ್ನು ಪಡ್ಕೊಳ್ಳೋದಾಗಿರ್ಬೋದು, ಅಭ್ಯಾಸವನ್ನು ಮಾಡೋದಾಗಿರ್ಬೋದು, ಕ್ರೀಡಾಕೂಟಗಳಲ್ಲಿ ಭಾಗವಹಿಸೋದಾಗಿರ್ಬೋದು, ಈ ಕ್ರೀಡಾ ನಿರ್ವಹಣೆ ಮತ್ತು ಕರ್ತವ್ಯದ ನಿರ್ವಹಣೆ ಎರಡನ್ನು ಯಾವ ರೀತಿ ತಾವು ಇದು ಮಾಡ್ತಾ ಇದ್ರಿ?
ನನಗೆ ಈಗ ನಲವತ್ತು ನಲವತ್ನಾಲ್ಕು ವರ್ಷ.
ಪಾಲಿಸ್ತಾ ಇದ್ರಿ? ಹ್ಮ್
ನನ್ನ ಕರ್ತವ್ಯ ಮತ್ತು ಕ್ರೀಡೆ ಮತ್ತು ಕುಟುಂಬ ನಿರ್ವಹಣೆ ಮಾಡೋದು ಬಹುದೊಡ್ಡ ಸಮಸ್ಯೆ ಕಾಡ್ತಾಯಿತ್ತು. ಆ ಸಂದರ್ಭದಲ್ಲಿ ಕುಟುಂಬದ ಜೊತೆಗೆ ನನಗೆ ಭಾಳಷ್ಟು ಸಂಘರ್ಷ ಕೂಡ ಏರ್ಪಟ್ಟಿದ್ದು. ನಾನು ಕೂಡ ಕುಟುಂಬವನ್ನು ತೊರೆದು ಬಿಡ್ತೀನಿ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡಿದ್ದೆ. ಯಾಕಂದರೆ ನಾನು ಅತಿ ಹೆಚ್ಚಾಗಿ ನನ್ನ ಕ್ರೀಡೆಯಲ್ಲಿ ನಾನು ಇನ್ವಾಲ್ವ್ ಆಗಿಬಿಟ್ಟಿದ್ದೆ. ನನ್ನ ಕ್ರೀಡೆಯನ್ನು ಬಿಟ್ಟು ನಾನು ಬರಲಿಕ್ಕಾಗ್ತಾ ಇರಲಿಲ್ಲ. ಹಾಗೆ ನಾನು ಯಾವುದೇ ಟೈಮ್ ಆಗ್ಬೋದು, ದಿನದ ಇಪ್ಪತ್ನಾಲ್ಕು ಗಂಟೆ ಟೈಮ್ಲಿ ಎಷ್ಟೋ ಸರಿ ಮಧ್ಯಾಹ್ನದ ಸಂದರ್ಭಗಳು ಕೂಡ ಒಂದೆರಡು ಅವರು ಫ್ರೀ ಸಿಕ್ಕಂಥ ನಾ ಸಂದರ್ಭಗಳಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಅನುಮತಿ ಪಡೆದು ಏಕಾಂಗಿ ಹೋಗಿ ಹೋಗಿ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡೋಂಥ ಒಂದು ಸಂದರ್ಭ. ಹಾಗೆ ಕುಟುಂಬದ ಜೊತೆಗೆ ಕಳೆಯುವಂತಹ ಟೈಮು ತುಂಬ ಕಡಿಮೆ ಇತ್ತು. ಹಾಗೆ ಸಿಗುವಂಥ ಅವಕಾಶಗಳ ಹೆಚ್ಚಿನದಾಗಿ ನಾನು ಕ್ರೀಡೆಗೆ ನಾನು ಉಪಯೋಗಿಸ್ಕೊಂಡಿದ್ದೀನಿ.
ಹ್ಮ್ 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 ಇತ್ತೀಚಿನ ದಿನಗಳಲ್ಲಿ ಕುಟುಂಬದ ಸಹಕಾರ ಹೇಗಿದೆ ಸರ್ ಈ ಕ್ರೀಡಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳೋ ನಿಟ್ಟಿನಲ್ಲಿ?
ಆರಂಭದಲ್ಲಿ ನಾನು ಕುಟುಂಬ ಅಂತ ಬಂದಾಗ ನನ್ನ ತಂದೆ ತಾಯಿ ಮತ್ತು ನಾವು ಇಬ್ಬರು ಒಡಹುಟ್ಟಿದ ಅಣ್ಣಂದಿರು ನನಗೆ ಓದಿಸಿ ಬೆಳೆಸಿದಂಥವ್ರು. ಎರಡು ಸಾವಿರದ ಏಳರಲ್ಲಿ ನಾನು ಪೊಲೀಸ್ ಇಲಾಖೆಗೆ ಸೇರ್ಪಡೆಯಾದ ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟಿದ್ದು. ಆನಂತರ ನನ್ನ ಮಡದಿ ಆರಂಭದಲ್ಲಿ ಆಕೆಗ ನನ್ನ ಜೊತೆಗೆ ಹೊಂದಾಣಿಕೆ ಆಗೋದು ಸ್ವಲ್ಪ, ಅವಳ ಜೊತೆಗೆ ನಾನು ಹೊಂದಾಣಿಕೆ ಆಗೋದು, ಮತ್ತು ನನ್ನ ಜೊತೆಗೆ ಆಕೆ ಹೊಂದಾಣಿಕೆ ಆಗೋದು, ಮತ್ತು ನನ್ನ ಕ್ರೀಡೆಗೆ ಆಕೆ ಸಹಕಾರ ನೀಡ್ತೊಂದು ಆರಂಭದಲ್ಲಿ ಸ್ವಲ್ಪ ಕಷ್ಟ ಇತ್ತು. ತದನಂತರ ನನ್ನ ಒಂದು ಪರ್ಫಾರ್ಮೆನ್ಸ್ನ ನೋಡಿ ರಾಜ್ಯ ಮತ್ತು ರಾಷ್ಟ್ರ ಮತ್ತು ಇತರೆ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ನನ್ನ ಪರ್ಫಾರ್ಮೆನ್ಸ್ ನೋಡಿದಂಥ ನನ್ನ ಮಡದಿ ಅಲ್ಲಿಂದ ಇಲ್ಲಿ ತನಕ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗೆ ತಮ್ಮ Janadhwani ಯ ಮುಖಾಂತರ ನನ್ನ ಪ್ರೀತಿಯ ಮಡದಿಗೆ, ನನ್ನ ಒಡಹುಟ್ಟಿದವರಿಗೆ ಮತ್ತು ನನ್ನ ತಂದೆ ತಾಯಿಗೆ ಹಾಗೂ ನನಗೆ ಸಹ ಕ್ರೀಡೆಗೆ ಸಹಕಾರ ಬಂದಂಥ ಎಲ್ಲರೂ ಕೂಡ ಒಂದು ಗೌರವಪೂರ್ವಕದ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೀನಿ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ತಾವು ಪ್ರಸ್ತುತ ಯಾವುದೇ ಒಂದು ಸ್ಥಾನದಲ್ಲಿ ಒಂದು ಸಾಧನೆಯನ್ನು ಮಾಡಿ ನಿಂತಿರ್ಬೋದು. ಇದರ ವಿವಿಧ ರೀತಿಯ ಕ್ರೀಡಾಕೂಟಗಳಲ್ಲಿ ತಾವು ಬಹುಮಾನಗಳನ್ನು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪ್ರಶಸ್ತಿಗಳನ್ನು, ಪ್ರಸ್ತುತವಾಗಿ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿರೋದಾಗಿರ್ಬೋದು, ಇದನ್ನೆಲ್ಲ ಪಾರದರ್ಶಕವಾಗಿ ಜನಗಳಿಗೆ ಕಾಣ್ತಾ ಇರುತ್ತೆ. ಅದರ ಹಿಂದಿನ ತಮ್ಮ ಪರಿಶ್ರಮ, ಶ್ರದ್ಧೆ, ತ್ಯಾಗಗಳು ಇದು ಯಾವುದು ಬೆಳಕಿಗೆ ಬರೋದಿಲ್ಲ ಸರ್. ಈ ನಿಟ್ಟಿನಲ್ಲಿ ನೋಡ್ತು ಅಂದರೆ ಈ ಎಲ್ಲದರ ಹಿಂದಿನ ತಮ್ಮ ಪರಿಶ್ರಮ, ತ್ಯಾಗ, ಶ್ರದ್ಧೆ ಇವೆಲ್ಲ ಈಗ ನೆನೆಸ್ಕೊಂಡಂಥ ಸಂದರ್ಭದಲ್ಲಿ ಎಷ್ಟು ಖುಷಿ ಆಗುತ್ತೆ ಸರ್? ಇದ್ರ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ.
ಖುಷಿನೂ ಆಗುತ್ತೆ, ದುಃಖನೂ ಆಗುತ್ತೆ.
ಹ್ಮ್
ಫಸ್ಟು ದುಃಖ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಹ್ಮ್
ದುಃಖ ಯಾವ ರೀತಿಯ ನೋವನ್ನು ಹಂಚ್ಕೋತಾ ಇದ್ದೀನಿ, ಯಾವ ರೀತಿಯ ನೋವುಗಳನ್ನ ನಾನು ಸಹಿಸ್ಕೋತಾ ಇದ್ದೀನಿ ಅಂದರೆ, ನಾನು ಈ ಇಲಾಖೆಯಲ್ಲಿ ಬಂದದ್ದೇ ಒಂದು ರೋಚಕ. ನಾನು ಸರ್ಕಾರಿ ನೌಕರಕ್ಕೆ ನನ್ನ ನನ್ನ ವಯಸ್ಸು ಮಿತಿಮೀರಿತು. ಆ ವಯಸ್ಸಿನ ಕೊನೆಯ ಒಂದು ಟೈಮಲ್ಲಿ ಪೊಲೀಸ್ ಇಲಾಖೆಗೆ ಬಂದಿದ್ದು ನನ್ನ ಒಂದು ಆಸೆ ಇತ್ತು, ಪೊಲೀಸ್ ಇಲಾಖೆಗೆ ಬರಲೇಬೇಕು ಅಂತ. ಪೊಲೀಸ್ ಇಲಾಖೆಗೆ ಸೇರಿದ ನಂತರ ಸಮಾಜಕ್ಕೆ ಏನಾದ್ರು ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು ಅನ್ನೋದು ಇದ್ದಿತ್ತು. ಆ ಒಂದು ನನ್ನ ಒಂದು ಏಮಿತ್ತು, ಅದೇ ಇಷ್ಟಪಟ್ಟು ಇಲಾಖೆಗೆ ಬಂದೆ. ಸಮಾಜಕ್ಕೆ ಒಂದು ಏನಾದ್ರು ಒಂದು ಕಾಂಟ್ರಿಬ್ಯೂಷನ್ ಕೊಡಬೇಕು ಅನ್ನೋ ಒಂದು ಒಂದು ಗುರಿ ಇಟ್ಕೊಂಡಿದ್ದೆ. ಆ ಗುರಿಯಿಂದ ನಿರಂತರದ ಶ್ರಮ ಪಟ್ಟು ಇವತ್ತು ಈ ಸ್ಥಾನದಲ್ಲಿ ಇದ್ದೀನಿ ಸರ್.
ಸರ್, ತಮ್ಮ ಈ ಇಲಾಖೆಯವರ ಸಹಕಾರ ಆಗಿರ್ಬೋದು, ಕುಟುಂಬದವರ ಸಹಕಾರ ಆಗಿರ್ಬೋದು, ಇದೆಲ್ಲ ದಿನ ಕಳೆದಂತೆ ಸಿಗ್ತಾ ಬಂದ ಸಂದರ್ಭದಲ್ಲಿ ತಾವು ಕ್ರೀಡೆಯಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಂಡು ಈ ರೀತಿಯ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾ ಒಂದು ಯಶಸ್ಸನ್ನು ಕಾಣ್ತಾ ಬಂದ ಸಂದರ್ಭದಲ್ಲಿ ಅವರ ಪ್ರಶಂಸೆಗಳು ಹೇಗೆ ಬರ್ತಾ ಇತ್ತು ಸರ್ ತಮಗೆ?
ಆರಂಭದಲ್ಲೇ ನನ್ನ ಕುಟುಂಬ ಹೆಚ್ಚಾಗಿ ನನ್ನ ಮಡದಿ ಮತ್ತು ನಮ್ಮ ಅತ್ತೆ ಮಾವಂದರು ನಮಗೆ ಎಲ್ಲ ರೀತಿಯ ಒಂದು ಆರ್ಥಿಕವಾಗಿ ಸಹಾಯ ಮಾಡ್ಬೋದು, ಮಕ್ಕಳನ್ನ ನೋಡ್ಕೊಳ್ಳೋಂಥ ವಿಚಾರದಲ್ಲಿ ಸಹಾಯ ಮಾಡಬಹುದು. ಜೊತೆಗೆ ಅತಿ ಹೆಚ್ಚಿನದಾಗಿ ನನಗೆ ಸಹಕಾರ ಕೊಟ್ಟದ್ದು ನಾನು ನನ್ನ ಉಸಿರಿರೋ ತನಕ ಮರೆಯಲಾಗದ ಒಂದು ಅನುಭವ ಅಂದರೆ ನನ್ನ ಸ್ನೇಹಿತರು ಮತ್ತು ಕ್ರೀಡಾ ಪ್ರೇಮಿಗಳು ಮತ್ತು ಕ್ರೀಡಾ ಪೋಷಕರು ಅವರು ಕೊಟ್ಟಂಥ ಸಹಕಾರ ಇದೆಯಲ್ಲ, ಇದು ನಿಜವಾಗ್ಲೂ ನನ್ನ ಕೊನೆಯ ಉಸಿರೋ ತನಕ ನಾನು ಎಂದಿಗೂ ಅವ್ರನ್ನ ಮರೆಯಲಾಗದ ಒಂದು ಸಂದರ್ಭ. ಹಾಗೆ ಅವರೆಲ್ಲರೂ ನನ್ನ ಅತಿ ಹೆಚ್ಚಿನದಾಗಿ ಸಹಕಾರ ಕೊಟ್ಟಂಥ ನನ್ನ ಎಲ್ಲ ಸ್ನೇಹಿತರಿಗೆ ತಮ್ಮ Janadhwani ಯ ಮೂಲಕ ಒಂದು ಗೌರವಪೂರ್ವಕ ಕೃತಜ್ಞತೆ ತಿಳಿಸ್ಲಿಕ್ಕೆ ಬಯಸ್ತೀನಿ ಸರ್.
ಸರ್, ತಮ್ಮ ಈ ಕ್ರೀಡಾ ಕ್ಷೇತ್ರದಲ್ಲಿನ ಸಾಧನೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ತಮಗೆ ವಿವಿಧ ರೀತಿಯ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದೆ ಸರ್. ಅದರಲ್ಲಿ ಪ್ರಮುಖವಾಗಿ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಆಗಿರ್ಬೋದು, ದಕ್ಷಿಣ ಕೇಸರಿ ಪ್ರಶಸ್ತಿ ಆಗಿರ್ಬೋದು, ಸೇವಾಭೂಷಣ ಪ್ರಶಸ್ತಿ ಆಗಿರ್ಬೋದು, ಹೀಗಾಗಿ ಹೀಗೆ ಹಲವಾರು ಪ್ರಶಸ್ತಿಗಳನ್ನು ತಮಗೆ ನೀಡಿ ಗೌರವಿಸಲಾಗಿದೆ ಸರ್. ಇವುಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ನನಗೆ ಬಹಳಷ್ಟು ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ನಿರಂತರವಾಗಿ ಕ್ರೀಡೆಯಲ್ಲಿ ತೊಡಗಿಸಿದಂಥ ಸಂದರ್ಭದಲ್ಲಿ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕಗಳನ್ನು, ಪ್ರಶಸ್ತಿಗಳನ್ನು ಪಡ್ಕೊಂಡಂಥ ನಂತರ ಅನೇಕ ಸ್ಟೇಟ್ ಅವಾರ್ಡ್ಗಳು ಮತ್ತು ನ್ಯಾಷನಲ್ ಅವಾರ್ಡ್ಗಳು ಕೂಡ ಬಂತು. ಕಳೆದ ತಿಂಗಳು ಚೆನ್ನೈನ ಗ್ಲೋಬಲ್ ಯೂನಿವರ್ಸಿಟಿ ವತಿಯಿಂದ ಒಂದು ಗೌರವ ಡಾಕ್ಟರೇಟ್ ಪದವಿ ಕೂಡ ಬಂತು. ಹಾಗೆ ನಾನು ಇಡೀ ನನ್ನ ಒಂದು ತಾಲೂಕಿಗೆ ಏಷ್ಯನ್ ಕ್ರೀಡಾಕೂಟದಲ್ಲಿ ಪದಕ ಪಡೆದ ತಾಲೂಕಿನ ಮೊದಲ ಕ್ರೀಡಾಪಟು ಹೆಗ್ಗಳಿಕೆಯೂ ಕೂಡ ನನ್ನಿಂದ ನಿರ್ಮಾಣ ಆಯಿತು. ತದನಂತರ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಮಂಡ್ಯ, ಮೈಸೂರು, ಕೊಡಗು, ಹಾಸನ, ಚಾಮರಾಜನಗರ ಏನಿದೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಕ್ರೀಡಾ ಹಿನ್ನೆಲೆಯಲ್ಲಿ ಗೌರವ ಡಾಕ್ಟರೇಟ್ ಪಡೆದಂಥ ಮೊದಲ ಕ್ರೀಡಾಪಟು ಅನ್ನೋ ಒಂದು ಇತಿಹಾಸನೂ ಕೂಡ ನಿರ್ಮಾಣ ಆಯಿತು. ಹಾಗೆ ನನಗೆ ನಿರಂತರವಾಗಿ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಈ ರೀತಿ ಎಲ್ಲ ಒಂದು ಪ್ರಶಸ್ತಿಗಳು ಬರ್ತಾ ಇದೆ. ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ, ನನಗೆ ಕ್ರೀಡೆಗೆ ಸಹಕಾರ ಕೊಟ್ಟಂಥವರ ಎಲ್ಲ ಸ್ನೇಹಿತರುಗಳಿಗೆ, ನನ್ನ ಮಡದಿಗೆ ಎಲ್ಲರೂ ಕೂಡ ಈ ಗೌರವವನ್ನು ಸಮರ್ಪಣೆ ಮಾಡ್ತೀನಿ ಸರ್.
ಸರ್, ತಮಗೆ ಈ ವರ್ಷದಲ್ಲಿ ಚೆನ್ನೈನ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಿದಂಥ ಕಾರ್ಯಕ್ರಮ ಎಲ್ಲಿ ಜರುಗಿತು? ಅಲ್ಲಿ ಯಾರ್ಯಾರೆಲ್ಲ ವಿಶೇಷ ಆಹ್ವಾನಿತರು ಆಗಮಿಸಿದ್ರು? ತಮಗೆ ಯಾರೆಲ್ಲ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ರು ಸರ್?
ಬಹುಶಃ ಆ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕದಿಂದ ಮೂರು ಜನ ಮಾತ್ರ ಹೋಗಿದ್ವಿ. ಅದರಲ್ಲಿ ನನ್ನ ಸಹೋದರಿ ಉಮಾ ಅಂತ ನಮ್ಮ ಜೈಲರು, ಅವರು ಕೂಡ ಬಂದಿದ್ದರು. ನಮ್ಮ ವಿಶೇಷ ಆ ಒಂದು ಕಾರ್ಯಕ್ರಮದಲ್ಲಿ ಸ್ಪೋರ್ಟ್ಸ್ ಅತಿ ಹೆಚ್ಚಿನದಾಗಿ ಸ್ಪೋರ್ಟ್ಸ್ ಡಾಕ್ಟರೇಟ್ ಕೊಟ್ಟದ್ದು ಇಬ್ಬರೇ ಇಬ್ಬರಿಗೆ ಮಾತ್ರ. ನನ್ನ ಸಹೋದರಿ ಉಮಾ ಅಂತೇಳಿ ಅವರು ಮತ್ತು ನಾನು ಇಬ್ಬರು ಕೂಡ ಹೋಗಿದ್ವಿ. ಅವರಿಬ್ಬರಿಗೂ ಕೂಡ ಒಂದು ಕಾರ್ಯಕ್ರಮ ಡಾಕ್ಟರೇಟ್ ಅವಾರ್ಡ್ ಬಂತು. ಅದರಲ್ಲಿ ರಾಜ್ಯದ ಬೇರೆ ಬೇರೆ ರಾಜ್ಯಗಳು, ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಬೇರೆ ಬೇರೆ ರಾಜ್ಯಗಳು ಕೂಡ ಬಂದಿದ್ದು. ಕರ್ನಾಟಕದವ್ರು ಬಂದಿದ್ದೇ ತುಂಬ ಅಪರೂಪ. ಒಂದು ನೂರೈವತ್ತರಿಂದ ನೂರ ಎಪ್ಪತ್ತು ಜನ ಒಳ್ಳೆಯ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಒಂದು ಪ್ರತಿಭಾವಂತರು ಕೂಡ ಬಂದಿದ್ದರು. ಹಾಗೆ ಆ ಒಂದು ಕಾರ್ಯಕ್ರಮಗಳಲ್ಲಿ ಆ ವೇದಿಕೆಗೆ ಹೋಗಿ ಡಾಕ್ಟರೇಟ್ ಪಡ್ಕೊಳ್ಳೋದಂಥ ನಿಜವಾಗ್ಲೂ ನನ್ನ ಜೀವನದಲ್ಲಿ ಒಂದು ಅವಿಸ್ಮರಣೀಯ ಕ್ಷಣ ಅಂತ ಹೇಳಲಿಕ್ಕೆ ಬಯಸ್ತೀನಿ ಸರ್.
ತಮ್ಮ ಈ ಕ್ರೀಡಾ ಕ್ಷೇತ್ರದ ಸಾಧನೆಗೆ ಗೌರವ ಡಾಕ್ಟರೇಟ್ ಪದವಿ ಪದವಿಯನ್ನು ಪಡ್ಕೊಂಡಿದ್ದ ನಿಟ್ಟಿನಲ್ಲಿ, ಈ ಪ್ರಶಸ್ತಿಗೆ ತಾವು ಭಾಜನರಾಗಿದ್ದ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಹಾಗೂ Janadhwani ಕೇಳುಗರ ಪರವಾಗಿ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಸರ್.
ಸರ್, ಹಾಗಿದ್ರೆ ಇಷ್ಟು ವರ್ಷಗಳನ್ನು ತಮ್ಮ ಪೊಲೀಸ್ ಕರ್ತವ್ಯ ವೃತ್ತಿಯ ಜೊತೆಗೆ ವಿವಿಧ ರೀತಿಯ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಾಗಿರ್ಬೋದು, ರಾಜ್ಯ ರಾಷ್ಟ್ರೀಯ ಕ್ರೀಡಾಕೂಟಗಳು, ಪ್ರಶಸ್ತಿ ಪ್ರದಾನಗಳು, ಬಹುಮಾನಗಳು ಇದೆಲ್ಲ ಒಂದು ಕಡೆ ಆದರೆ ಸರ್, ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು? ಆ ಗುರಿಯನ್ನು ಈಡೇರಿಸುವ ನಿಟ್ಟಲ್ಲಿ ಪ್ರಸ್ತುತ ಯಾವೆಲ್ಲ ಪ್ರಯತ್ನದಲ್ಲಿದ್ದೀರಾ ಸರ್?
ಸರ್, ನನ್ನ ಜೀವನದ ಪ್ರತಿಯೊಬ್ಬ ಕ್ರೀಡಾಪಟುವಿನ ಕಟ್ಟ ಕಡೆಯ ಆಸೆ ಒಲಿಂಪಿಕ್ನಲ್ಲಿ ಭಾಗವಹಿಸಬೇಕು, ನಮ್ಮ ಭಾರತ ಕೀರ್ತಿ ಪತಾಕೆಯನ್ನು ಎತ್ತಿಡಬೇಕು ಅನ್ನೋದು ಪ್ರತಿಯೊಬ್ಬ ಕ್ರೀಡಾಪಟುವಿನ ಆಸೆ ಆಗಿರುತ್ತೆ. ಹಾಗೆ ನನ್ನ ವಯಸ್ಸು ಈಗ ನಲವತ್ನಾಲ್ಕು ಆಗಿರೋದ್ರಿಂದ ನಾನು ಒಲಿಂಪಿಕ್ ಹೋಗುವಂಥ ಒಂದು ಸಾಧ್ಯತೆ ತುಂಬ ಕಡಿಮೆ. ಆದರೆ ವರ್ಲ್ಡ್ ಚಾಂಪಿಯನ್, ಹಿರಿಯರ ವರ್ಲ್ಡ್ ಚಾಂಪಿಯನ್ ಕ್ರೀಡಾಕೂಟಕ್ಕೆ ಹೋಗುವಂಥ ಅರ್ಹತೆ ಕೂಡ ನನಗಿದೆ ಈಗ. ಹಾಗೆ ಕಳೆದ ವರ್ಷ ಸ್ವೀಡನ್ ನಡೆದಂಥ ವರ್ಲ್ಡ್ ಚಾಂಪಿಯನ್ ಕ್ರೀಡಾಕೂಟಕ್ಕೆ ಹೋಗಬೇಕಾಗಿತ್ತು. ನನಗೆ ಸರಿಯಾದ ರೀತಿಯ ಪೂರ್ವ ಸಿದ್ಧತೆ ಇಲ್ಲದೇ ಇರೋದ್ರಿಂದ ನಾನು ಆ ಕ್ರೀಡಾಕೂಟಕ್ಕೆ ಹೋಗಲಿಲ್ಲ. ಮುಂದೆ ಮುಂದಿನ ಎರಡು ವರ್ಷಗಳಲ್ಲಿ ನಡೆಯುವಂಥ ವರ್ಲ್ಡ್ ಚಾಂಪಿಯನ್ ಕ್ರೀಡಾಕೂಟಕ್ಕೆ ಹೋಗಬೇಕು. ಆ ಕ್ರೀಡಾಕೂಟದಲ್ಲಿ ನನ್ನದೇ ಆದ ಒಂದು ಪರ್ಫಾರ್ಮೆನ್ಸ್ ಮಾಡಬೇಕು. ಆ ಕ್ರೀಡಾಕೂಟಕ್ಕೆ ಹೋಗಿ ನನ್ನ ಜೀವನದ ಒಂದು ನಿವೃತ್ತಿಯ ಕ್ರೀಡಾಕೂಟಕ್ಕೆ ನನ್ನ ನಿವೃತ್ತಿಯ ಜೀವನವನ್ನು, ಆ ನಿವೃತ್ತಿಯ ಕ್ಷಣಗಳನ್ನು ಕಾಣಬೇಕು ಅನ್ನೋದು ನನ್ನ ಒಂದು ಆಸೆ ಆಗಿದೆ. ಹಾಗೆ ವರ್ಲ್ಡ್ ಚಾಂಪಿಯನ್ ಕ್ರೀಡಾಕೂಟಕ್ಕೆ ಮತ್ತು ನವಂಬರ್ನಲ್ಲಿ ನಡೆಯುವಂಥ ಏಷ್ಯನ್ ಕ್ರೀಡಾಕೂಟಕ್ಕೆ ಈಗ ಪೂರ್ವ ಸಿದ್ಧತೆಯಲ್ಲಿದ್ದೇನೆ ಸರ್.
ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್.
ಓಕೆ, ಧನ್ಯವಾದಗಳು ಸರ್.
ಸರ್, ಪ್ರಸ್ತುತವಾಗಿ ನೋಡ್ತು ಅಂದರೆ ನಮ್ಮ ತಾಲೂಕಿನಲ್ಲಿ ಹಲವಾರು ಕ್ರೀಡಾಪಟುಗಳು ಕಂಡುಬರ್ತಾರೆ ಸರ್. ತಮ್ಮದೇ ಆದ ಕ್ರೀಡಾ ಪ್ರತಿಭೆಯನ್ನು ಹೊಂದಿರ್ತಾರೆ. ಬಾಲ್ಯದಿಂದಲೂ ಆಗಿರ್ಬೋದು, ಶಾಲಾ ಜೀವನ, ಕಾಲೇಜಿನ ಜೀವನದಲ್ಲಿ ವಿವಿಧ ರೀತಿಯ ಕ್ರೀಡಾಕೂಟಗಳನ್ನು ಎದುರಿಸಿರ್ತಾರೆ ಸರ್. ಪ್ರಸ್ತುತ ನೋಡ್ತು ಅಂದರೆ ಈ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತಿರುವಂಥದ್ದು ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಹೋಗೋದು ಭಾಳ ಕಡಿಮೆ ಇದೆ. ಈ ನಿಟ್ಟಿನಲ್ಲಿ ನೋಡ್ತು ಅಂದರೆ ಸರ್, ತಾಲೂಕಿನ ಯುವ ಕ್ರೀಡಾಪಟುಗಳಿಗೆ ತಮ್ಮ ಒಂದು ಈ ಸಾಧನೆಯ ಅನುಭವದ ಪ್ರಕಾರ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಬಹುಶಃ ನಮ್ಮ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಾಗ್ಬೋದು, ನಗರ ಭಾಗದ ಕ್ರೀಡಾಪಟುಗಳಾಗ್ಬೋದು, ಅನೇಕ ನಾವು ಅವ್ರ ಜೊತೆಗೆ ಮಾತನಾಡುವ ಸಂದರ್ಭದಲ್ಲಿ ಅಥವಾ ಕಮ್ಯುನಿಕೇಷನ್ ಆಗೋ ಸಂದರ್ಭದಲ್ಲಿ ಅವ್ರು ಹೇಳ್ತಕ್ಕಂಥದ್ದು ನಮ್ಗೆ ಸರಿಯಾದ ರೀತಿಯ ತರಬೇತಿ ಸಿಕ್ಕೋದಿಲ್ಲ, ನಮ್ಗೆ ಮನೇಲಿ ತುಂಬ ಬಡತನ ಕಾಣ್ತಾ ಇರ್ತದೆ ಅನ್ನೋ ಒಂದು ಅನೇಕ ಒಂದು ರೀಸನ್ಗಳ ಕೊಡ್ತಾ ಇದ್ದಾರೆ. ಆ ಬಡತನ ಕಾರಣ ಇರ್ಬೋದು, ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲದೆ ಇರ್ಬೋದು, ಅವರು ನಿರಂತರವಾಗಿ ಒಂದು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ಶಕ್ತಿ ಅವರನ್ನು ಮುಂದೆ ಒಂದು ಸ್ಥಾನಕ್ಕೆ ಕರ್ಕೊಂಡ್ಲಿಕ್ಕೆ ಹೋಗುತ್ತೆ. ಆದರೆ ನಾವು ಏನೇ ಒಂದು ಇದು ಮಾಡಿದ್ರೂ ಕೂಡ ನಮ್ಮ ಶ್ರಮನೇ ಮುಖ್ಯ ಅಂದಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಈ ಇಂದಿನ ಯುವ ಪೀಳಿಗೆ ಮತ್ತು ಯುವ ಕ್ರೀಡಾಪಟು ಹೆಚ್ಚಿನದಾಗಿ ಮೊಬೈಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಬಹುಶಃ ಅವರ ಒಂದು ಜೀವನವನ್ನೇ, ನಮ್ಮ ಅವರ ವಿದ್ಯಾರ್ಥಿ ಜೀವನ ಆಗ್ಬೋದು, ಅವರ ಕ್ರೀಡಾ ಬದುಕಿನ ಜೀವನ ಆಗ್ಬೋದು, ಹಾಗೆ ಅವರನ್ನ ಅವರು ಅವರನ್ನು ಒಂದು ಅಂತ್ಯವನ್ನು ಹಾಡ್ಕೊತಾ ಇದ್ದಾರೆ. ಹಾಗೆ ಅಂಥ ಯುವಕರು ಮತ್ತು ಆ ಯುವ ಕ್ರೀಡಾಪಟುಗಳು ಸಾಮಾನ್ಯವಾಗಿ ನಾವು ಒಂದು ಅವ್ರಿಗೆ ಒಂದು ಕೊಡ್ತಕ್ಕಂಥ ಒಂದು ಸಂದೇಶ ಮತ್ತು ಅಂದರೆ ಅಥವಾ ಕಿವಿ ಮಾತು ಅಂದರೆ ಅವರು ಸೋಷಿಯಲ್ ಮೀಡಿಯಾದಿಂದ ಅವ್ರು ದೂರ ಇರಬೇಕು ಹಾಗೂ ನಿರಂತರವಾಗಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ತಾವು ಹೇಳ್ದಂಗೆ ಪರಿಸ್ಥಿತಿಗಳಾಗಿರ್ಬೋದು, ಕೆಲವೊಂದು ವಿಚಾರಗಳಲ್ಲಿ ಮಾಹಿತಿಯ ಕೊರತೆ ಆಗಿರ್ಬೋದು, ಇವು ಯುವಕರ ಮನಸ್ಸನ್ನು ಬದಲಾವಣೆ ಮಾಡ್ತಾ ಇದೆ. ಉದಾಹರಣೆಗೆ ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ಮನೆ ಪರಿಸ್ಥಿತಿಗಳು ಮತ್ತು ಈ ಥರ ಆಸೆ ಆಕಾಂಕ್ಷೆಗಳು ತಮ್ಮ ಕೌಶಲ್ಯದ ಮೇಲಿನ ಆಸಕ್ತಿಯನ್ನು ಕಡಿಮೆ ಮಾಡ್ತಾ ಇದೆ, ಈ ನಿಟ್ಟಿನಲ್ಲಿ ಯಾವುದೇ ಒಬ್ಬ ಯುವ ಪ್ರತಿಭೆ ತನ್ನ ಆಸಕ್ತಿ ವಿಷಯದಲ್ಲಿ ಹೆಚ್ಚಿನದಾಗಿ ತೊಡಗಿಸ್ಕೊಂಡು ಮತ್ತು ಆತ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡೋ ನಿಟ್ಟಿನಲ್ಲಿ ಆತನಲ್ಲಿ ಆತ್ಮವಿಶ್ವಾಸ ಅನ್ನೋದು ಎಷ್ಟು ಪ್ರಮುಖವಾಗಿರುತ್ತೆ ಸರ್?
ಕುಂಠಿತಗೊಳಿಸುತ್ತೆ. ಡಿಪೆಂಡಿಂಗ್ ಅಪಾನ್ ಅವ್ರ ಮೇಲೆ ಇರ್ತದೆ. ಈಗ ನಮ್ಮಲ್ಲಿ ನಾನು ಓದಬೇಕು, ಬೆಳಿಬೇಕು, ಸರ್ಕಾರಿ ನೌಕರನ್ನ ಪಡ್ಕೋಬೇಕು, ಸರ್ಕಾರಿ ನೌಕರಿಯಿಂದ ಪ ಪಡ್ಕೊಂಡು ಅದಕ್ಕಿಂತ ಮೊದಲೇ ನಾನು ಇಡೀ ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡಬೇಕು ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಆಸೆ ಆಗಿರುತ್ತೆ. ಉದಾಹರಣೆಗೆ ನಮ್ಮ ತಂದೆ ಏನೂ ಕೂಡ ಓದಿಲ್ಲ, ನನ್ನ ತಾಯಿ ಒಂದು ಅಕ್ಷರನೂ ಕೂಡ ಕಲಿದಂಥ ನನ್ನ ತಾಯಿ ಇವತ್ತು ನಾನು ಓದಿಸಿದ್ದಾರೆ. ನನ್ನ ಮಗ ಇದೇ ರೀತಿ ಫಾರಿನ್ಗೆಲ್ಲ ಹೋಗ್ತಾ ಇದ್ದಾರೆ, ಈ ಥರ ಅವಾರ್ಡೆಲ್ಲ ಬಂದಿದೆ, ಈ ಥರ ಅಚೀವ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ನನ್ನ ತಂದೆ ತಾಯಿ ಆಗಿರ್ಬೋದು, ನನ್ನ ಒಡಹುಟ್ಟಿದವರೇ ಆಗ್ಬೋದು, ಇಡೀ ನಮ್ಮ ಗ್ರಾಮದವರು ಕೂಡ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ನಾನು ಈಗ ಆರಂಭದಲ್ಲಿ ನಾನು ಚಿಕ್ಕ ವಯಸ್ಸಿನಲ್ಲಿ ಊರ ಕಡೆ ನಿಂತ್ಕೊಂಡು ನಾವು ಮೇಲ್ಗಡೆ ಸ್ಕೂಲ್ಲಿ ಆಟ ಆಡ್ತಿರ್ಬೇಕಾದ ಸಂದರ್ಭದಲ್ಲಿ ಯಾವುದಾದ್ರು ಒಂದು ಏರೋಪ್ಲೇನು ಅಥವಾ ಹೆಲಿಕಾಪ್ಟರ್ ಹೋಗಿ ಹೋಗ್ತಾ ಇದ್ರೆ, ಅಯ್ಯೋ ಏನಪ್ಪ ಅಷ್ಟು ದೂರ ಹೋಗ್ತಾ ಇದೆ, ಮಿಸ್ ಆಗಿ ಜನ ಬಿದ್ದುಬಿಟ್ರೆ ಏನಪ್ಪ ಮಾಡ್ತಾ ಇದ್ದಾರೆ ಅನ್ನೋ ಅನ್ನೋ ಕಾನ್ಸೆಪ್ಟ್ ಇತ್ತು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ನಾನು ಏಕಾಂಗಿ ಯಾವುದೇ ಒಂದು ಔಟ್ ಆಫ್ ಕಂಟ್ರಿಗಳಿಗಾಗ್ಬೋದು ನಾನು ಏಕಾಂಗಿಯಾಗಿ ಹೋಗಿ ಬರ್ತೀನಿ. ಬಹುಶಃ ಆ ಒಂದು ಸಂದರ್ಭ ಆ ರೀತಿ ಇತ್ತು. ಆದರೆ ನನ್ನಲ್ಲಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ ಮತ್ತು ನನ್ನ ಗುರಿನ ನಾನು ತಲುಪಲೇಬೇಕಲ್ಲ ಅನ್ನೋ ಒಂದು ಕಾನ್ಫಿಡೆಂಟು ಇವತ್ತಿಗೆ ನನ್ನ ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ.
ಸರ್, ಹಾಗಿದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ನಿವೃತ್ತಿ ಹೊಂದಿದಂಥ ಸಂದರ್ಭದಲ್ಲಾದರೂ ತಾಲೂಕಿನ ಯುವ ಕ್ರೀಡಾಪಟುಗಳಿಗಾಗಿರ್ಬೋದು, ಯುವ ಪ್ರತಿಭೆಗಳಿಗೆ ಈ ಕ್ರೀಡಾ ಕ್ಷೇತ್ರದಲ್ಲಿ ತಾವು ತೊಡಗಿಸ್ಕೊಂಡು ಏನಾದರೂ ಸಾಧನೆ ಮಾಡೋ ನಿಟ್ಟಿನಲ್ಲಿ ತಮ್ಮ ಒಂದು ಸಹಕಾರದೊಂದಿಗೆ ಆ ವಿದ್ಯಾರ್ಥಿಗಳೇನಾದರೂ ತರಬೇತಿ ಕೊಡೋದಾಗಿರ್ಬೋದು ಅಥವಾ ಅವ್ರಿಗೆ ಏನಾದರೂ ಮಾಹಿತಿಯನ್ನು ಕೊಡೋದಾಗಿರ್ಬೋದು, ತಮ್ಮ ಮುಖಾಂತರ ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಜರುಗಿಸುವಂಥ ನಿರೀಕ್ಷೆಯನ್ನು ಇಟ್ಕೋಬೋದಾ ತಮ್ಮಿಂದ?
ಹಾಗೆ ಸರ್, ಖಂಡಿತ. ನನ್ನ ನಿವೃತ್ತಿಯ ನಂತರ ನನಗೆ ನನ್ನ ಮಡದಿ ಕೂಡ ನಾನು ಭಾಳಷ್ಟು ಸಲ ಚರ್ಚೆ ಮಾಡ್ತಾ ಇದ್ದೀನಿ. ನನ್ನ ಹುಟ್ಟಿ ಬೆಳೆದಂಥ ತಾಲೂಕಿನಲ್ಲಿ ನನ್ನ ಜೀವನದ ಕೊನೆ ಕ್ಷಣಗಳನ್ನು ಕಲಿಬೇಕು, ಹಾಗೆ ದಯಮಾಡಿ ತಾವು ಕೂಡ ಸಹಕಾರ ಮಾಡಬೇಕು ಅಂದಾಗ ಆಕೆ ಆಯಿತು, ನಮ್ಮ ಮಕ್ಕಳನ್ನು ಒಂದು ರೀತಿಯ ಸ್ಥಾನಕ್ಕೆ ತಂದು ನಿಲ್ಲಿಸಿ ನಮ್ಮ ಜೀವನದ ಕೊನೆ ಕ್ಷಣಗಳನ್ನ ಅಲ್ಲೇ ಕಳೆಯೋಣ ಅಂತ ಆಕೆ ಕೂಡ ನನ್ನ ಸಮ್ಮತಿಯನ್ನು ಕೊಟ್ಟಿದ್ದಾರೆ. ಅದೇ ನನ್ನ ಅನೇಕ ಸ್ನೇಹಿತರು ಮತ್ತು ಈ ತಾಲೂಕಿನಲ್ಲಿ ಹಿರಿಯ ಕ್ರೀಡಾಪಟುಗಳು ಒಂದು ಸಲಹೆಯನ್ನು ಕೊಡ್ತಾ ಇದ್ದಾರೆ. ನೀವು ಭಾಳಷ್ಟು ಇಂಟರ್ನ್ಯಾಷನಲ್ ಆಗ್ಬೋದು, ನ್ಯಾಷನಲ್ಸ್ಗೆ ಆಗ್ಬೋದು, ಭಾಳಷ್ಟು ಅನುಭವ ಇದೆ. ಅದನ್ನು ನಿಮ್ಮ ಅನುಭವಗಳನ್ನು ನಮ್ಮ ಯುವ ಕ್ರೀಡಾಪಟುಗಳಿಗೆ ಅಥವಾ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ನಿಮ್ಮದೇ ಆದಂಥ ಒಂದು ಸಲಹೆ ಸೂಚನೆಗಳು ಕೊಡಬೇಕು. ನಿಮ್ಮ ನಿವೃತ್ತಿ ನಂತರ ತಾವುಗಳೇನಾದರೂ ಇದೇ ತಾಲೂಕಿನಲ್ಲಿ ನೆಲೆಸಿದ್ದೇ ಆದರೆ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅಥವಾ ಯುವ ಕ್ರೀಡಾಪಟುಗಳಿಗೆ ಒಂದು ಒಂದು ಸ್ಫೂರ್ತಿ ಆಗುತ್ತೆ, ಒಂದು ಶಕ್ತಿ ಆಗುತ್ತೆ ಅಂತ ಭಾಳಷ್ಟು ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅವರ ಸಲಹೆ ಸೂಚನೆಗಳನ್ನು ಗೌರವಿಸಿದ್ದೀನಿ, ನನ್ನ ನಿರ್ಧಾರನ ಕೂಡ ಮಾಡಿದ್ದೀನಿ. ನನ್ನ ನಿವೃತ್ತಿಯ ಜೀವನವನ್ನು ಅಥವಾ ನನ್ನ ಜೀವನದ ಅನೆ ಕೊನೆ ಕ್ಷಣಗಳನ್ನು ಈ ತಾಲೂಕಿನಲ್ಲಿ ಕಳೆದು ನಾನು ಏನೋ ಈ ತಾಲೂಕಲ್ಲಿ ಹುಟ್ಟಿ ಬೆಳೆದಿದ್ದೇನೆ, ನಾನು ಏನು ಕ್ರೀಡಾ ಕ್ಷೇತ್ರದಲ್ಲಿ ನಾನು ಪಡ್ಕೊಂಡಿದ್ದೇನೆ, ಅದನ್ನು ಯುವ ಕ್ರೀಡಾಪಟುಗಳಿಗೆ ಅಥವಾ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ನನ್ನದೇ ಆದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಕೂಡ ನನ್ನಲ್ಲಿದೆ. ಖಂಡಿತ ನಾನು ಅದನ್ನು ನೆರವೇರಿಸ್ತೀನಿ ಸರ್.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ಕ್ರೀಡಾ ಕ್ಷೇತ್ರದಲ್ಲಿನ ಯಶಸ್ಸಿನ ಕುರಿತು ಅದರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾರಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ತಾಲೂಕಿನ ಜನತೆಗೆ ಒಂದು ಮಾ ಕಿವಿ ಮಾತನ್ನು ಹೇಳಿಕೆ ಬಯಸ್ತೇನೆ. ಇಡೀ ನಮ್ಮ ತಾಲೂಕಿನಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈಗ ಕ್ರೀಡೆ ಆಗ್ಬೋದು, ಕಲೆ ಆಗ್ಬೋದು, ಸಾಂಸ್ಕೃತಿಕ ಆಗ್ಬೋದು, ಸಿನಿಮಾ ರಂಗ ಆಗ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಭಾಳಷ್ಟು ಕ್ರೀಡಾಪಟುಗಳು ಇದ್ದಾರೆ ಮತ್ತು ವಿವಿಧ ರೀತಿಯ ಪ್ರತಿಭಾವಂತರು ಕೂಡ ಇದ್ದಾರೆ. ಹಾಗೆ ಜಾತ್ಯತೀತವಾಗಿ ತಮ್ಮ ಕ್ರೀಡೆ ಮೇಲಿನ ಒಂದು ಅಭಿಮಾನಕ್ಕಾಗಿ ಆ ಕ್ರೀಡಾಪಟುಗಳು ಒಂದು ಕ್ರೀಡಾಕೂಟಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅವರು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಹಿರಿಯರು ಮತ್ತು ಸಂಘ ಸಂಸ್ಥೆಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಅಲ್ಲಿ ಅಂತಹ ಕ್ರೀಡಾಪಟುಗಳಿಗೆ ಒಂದು ಸಲಹೆ ಸಹಕಾರನ ಮಾಡಬೇಕು, ಆರ್ಥಿಕ ಸಹಾಯವನ್ನು ತುಂಬಬೇಕು ಅನ್ನೋದನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹದಿನೆಂಟು ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಬರ್ತಿರೋದಾಗಿರ್ಬೋದು, ಈ ಪೊಲೀಸ್ ಕರ್ತವ್ಯದ ಜೊತೆಗೆ ತಮ್ಮ ಕ್ರೀಡಾ ಕ್ಷೇತ್ರದಲ್ಲಿನ ಆಸಕ್ತಿಯಿಂದ ತಮ್ಮ ಅಥ್ಲೆಟಿಕ್ ಕ್ರೀಡಾಕೂಟಗಳಲ್ಲಿ ತಾವು ಹಲವಾರು ವರ್ಷಗಳಿಂದ ತೊಡಗಿಸ್ಕೊಳ್ತಾ ಬರ್ತಾ ಆರಂಭದಲ್ಲಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾ ಅಲ್ಲಿ ಬಹುಮಾನಗಳನ್ನು ಪಡ್ಕೊಳ್ಳೋದ್ರ ಜೊತೆಗೆ ಹಲವಾರು ಬಾರಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ವಿವಿಧ ದೇಶಗಳಲ್ಲಿ ನಮ್ಮ ಭಾರತ ದೇಶವನ್ನು ಪ್ರತಿನಿಧಿಸಿ ಅಲ್ಲಿ ತಾವು ಬಹುಮಾನಗಳನ್ನು ಪಡ್ಕೊಂಡಂಥ ಅನುಭವ ಆಗಿರ್ಬೋದು, ಆ ಕ್ರೀಡಾಕೂಟದಲ್ಲಿ ತಾವು ಕಂಡಂಥ ಯಶಸ್ಸಿನ ಅನುಭವ ಆಗಿರ್ಬೋದು, ತಮ್ಮ ಈ ಕ್ರೀಡಾ ಸಾಧನೆಗೆ ತಾವು ಪಡ್ಕೊಂಡಂಥ ವಿವಿಧ ರೀತಿಯ ಪ್ರಶಸ್ತಿ ಬಹುಮಾನಗಳಾಗಿರ್ಬೋದು, ಪ್ರಸ್ತುತ ತಮ್ಮ ಕರ್ತವ್ಯದ ಜೊತೆಗೆ ತಮ್ಮ ಕ್ರೀಡಾ ತೊಡಗಿಸಿಕೊಳ್ಳುವಿಕೆ, ಮುಂದಿನ ಭವಿಷ್ಯದ ಗುರಿಗಳು, ತಮ್ಮ ನಿವೃತ್ತಿ ಸಮಯದಲ್ಲಿ ತಾಲೂಕಿನ ಕ್ರೀಡಾಪಟುಗಳಿಗೆ ತಮ್ಮದೇ ಆದಂಥ ಒಂದು ಮಾರ್ಗದರ್ಶನ ಹಾಗೂ ಕೊಡುಗೆಯನ್ನು ನೀಡೋ ನಿಟ್ಟಿನಲ್ಲಿ ತಮ್ಮ ಮುಂದಿನ ಯೋಜನೆಗಳು, ಈ ಎಲ್ಲ ವಿಚಾರಗಳ ಕುರಿತು ಒಂದು ಸಮಗ್ರ ಮಾಹಿತಿಯನ್ನು ಒಂದಷ್ಟು ಸ್ಫೂರ್ತಿದಾಯಕ ವಿಚಾರಗಳೊಂದಿಗೆ ನಮಗೆ ಹಾಗೂ ನಮ್ಮ ಕೇಳುಗರಲ್ಲಿ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
ತಮಗೂ ಧನ್ಯವಾದಗಳು ಸರ್.
ಈ ಕ್ರೀಡಾ ಕ್ಷೇತ್ರದಲ್ಲಿ ಭವಿಷ್ಯದಲ್ಲಿ ತಾವು ಎದುರಿಸುವಂಥ ವಿವಿಧ ರೀತಿಯ ಕ್ರೀಡಾಕೂಟಗಳಲ್ಲಿ ಉತ್ತಮವಾದ ಯಶಸ್ಸು ಸಿಗಲಿ, ನಿಮ್ಮ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
ಓಕೆ, ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಯ ಕರ್ತವ್ಯದ ಜೊತೆಗೆ ಹಲವಾರು ವರ್ಷಗಳ ಕ್ರೀಡೆಯಲ್ಲಿನ ಸಾಧನೆಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಚೆನ್ನೈನ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಗಳಿಸಿರುವ ನಮ್ಮ Saragur ತಾಲೂಕಿನ ಮುಳ್ಳೂರು ಗ್ರಾಮದ ಯುವ ಸಾಧಕರಾದಂಥ ಶ್ರೀಯುತ ಎಂ ಡಿ ನಾಗೇಂದ್ರರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಸಾಧಕರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.